Hi hello welcome to Ashmegh fashion designer and creativity. ನಾನಿವತ್ತು ಟೈಲರಿಂಗ್ ಮೆಟೀರಿಯಲ್ಸ್ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಸ್ಕೇಲ್ ಬೇಕು, ಪೇಪರ್ ಕಟಿಂಗ್ ಮಾಡಬೇಕಾದ್ರೆ ಬೇಕಾಗುತ್ತೆ. ಇನ್ನೊಂದು ಮಾರ್ಕರು, ಬಟ್ಟೆ ಮೇಲೆಲ್ಲ ಮಾರ್ಕ್ ಮಾಡ್ತಾಯಿರ್ತೀವಲ್ಲ ಅದು ಮಾರ್ಕರ್ ಇದು. ಬಟ್ಟೆ ಮೇಲೆ ಮಾರ್ಕ್ ಮಾಡಿಬಿಟ್ಟು ಕಟಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಇನ್ನು ಗುಂಡು ಪಿನ್ನು, ಗುಂಡು ಪಿನ್ನು ಬಟ್ಟೆಗಳು ಅಲ್ಲ ಅಲ್ಲಾಡಬಾರ್ದು, ಇಲ್ಲ ಆ ಕಡೆ ಈ ಕಡೆಗೆ ಸೆ ಹೋಗಬಾರ್ದು ಅನ್ನೋದಕ್ಕೆ ಗುಂಡು ಪಿನ್ ಹಾಕ್ತೀವಿ. ಇನ್ನೊಂದು ಕತ್ರಿ, ಇದು ಟೇಪು ಅಳತೆ ಮಾಡೋದಕ್ಕೋಸ್ಕರ, ಬಟ್ಟೆಗಳ ಮೇಲೆ ಅಳತೆ ಮಾಡೋದಕ್ಕೆ. ಮತ್ತು ಇದು ಟ್ರಿಮ್ಮರು, ಏನಾದರೂ ಎಕ್ಸ್ಟ್ರಾ ದಾರ ಇದ್ದಾಗೆಲ್ಲ ಕಟ್ ಮಾಡೋದಕ್ಕೆ ಮಿಷಿನ್ ಹತ್ರ ಇಟ್ಕೊಳ್ಳಿ. ನೆಕ್ಸ್ಟು ದಾರ, ಮೇನಾಗಿ ದಾರ ಎಮ್ಮಿಂಗ್ ಮಾಡೋದಕ್ಕೆಲ್ಲ ದಾರ ಬೇಕು. ಹಾಗೆ ಇದು ಕೇಸು, ಬಾಬಿನು. ಇದು ಚೂಡಿದಾರ್ದು ಸ್ಕೇಲು, ಚೂಡಿದಾರ್ಗೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡೋಕ್ಕೆ ಬೇಕಾಗುತ್ತೆ, ಚಿಕ್ಕದಕ್ಕೆಲ್ಲ ಚಿಕ್ಕ ಸ್ಕೇಲ್ ಸಾಕು. ಇದು ಆರ್ಮ್ ಹೋಲ್ ಕಟ್ ಮಾಡೋದಕ್ಕೆ, ಪ್ಯಾಂಟ್ ಹತ್ರ ಪ್ಯಾಂಟ್ ಕಟ್ ಮಾಡೋದಕ್ಕೆ. ಇದು ಡೋರಿ ಮಾಡೋದಕ್ಕೋಸ್ಕರ ದಾರ, ಈಸಿಯಾಗಿ ಚಿಕ್ಕದಾಗಿ ಡೋರಿ ಮಾಡ್ಕೊಳ್ಳೋದಕ್ಕಾಗುತ್ತೆ ಇದು. ಮತ್ತು ಇದು ಗುಂಡು ಪಿನ್ನು, ಗುಂಡು ಗುಂಡು ಹಾಕೋದು. ಇದು ಡ್ರೆಸ್ಗಳ ಮೇಲೆ ಯಾವುದ್ರಲ್ಲಾದರೂ ಇದಾಗ ಹಾಕೊಳ್ಳೋದು. ಮತ್ತು ಸೂಜಿ, ಇದು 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 ಫ್ರಿಲ್ ಕೊಡೋದಕ್ಕಂತ ತೊಗೊಂಡಿರೋದು, ಫ್ರಿಲ್ ಮಾಡೋದು ಇದು. ಇನ್ನು ನಾರ್ಮಲ್ಲು ಎಮ್ಮಿಂಗ್ ಮಾಡೋದಕ್ಕೆ, ಉಕ್ಸ್ ಹಾಕೋದಕ್ಕೆಲ್ಲ ಈ ಥರ ಸೂಜಿ ತಗೊಳ್ಳಿ. ಇದು ಉಕ್ಸ್ದು ಬ್ಲೌಸ್ದು ಇದಕ್ಕೆ ಹಾಕೋಕ್ಕೆ ಪಟ್ಟಿದು. ಬಟ್ಟೆ ಕಟ್ ಮಾಡೋದಕ್ಕೆ ಈ ಥರ ಕತ್ರಿ ಬೇಕು ನೋಡಿ, ಈ ಥರ ಇದು ಇದು ಈ ಥರ ಕಟ್ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ.